ನಮಸ್ಕಾರ, ನಾನು ನಿಮ್ಮ ಅಂಕ್ಲೇಶ. ಸ್ನೇಹಿತರೆ, ಇಂದು ನಾವು ದೇಶಾದ್ಯಂತ ಎಪ್ಪತ್ತ ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಸಂಭ್ರಮ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಸಾಧಕರು, ಅದನ್ನು ಅವಕಾಶವಾಗಿ ಬಳಸಿಕೊಂಡು ಮೆರೆಯುತ್ತಿರುವರು ನಾವು ಬಾಧಕರು. ನಮ್ಮ ಭಾರತ ದೇಶದಲ್ಲಿ ಇಲ್ಲಿವರೆಗೂ ಕೂಡ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ, ಅಷ್ಟೇ ಯಾಕೆ ಪುರುಷರ ಮೇಲೆ ಕೂಡ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ನಡೆಯುತ್ತಲೇ ಬರುತ್ತಿದೆ. ಹಾಗಾದರೆ ನಿಮಗೆ ಇಲ್ಲೆಲ್ಲಾದರೂ ಸ್ವಾತಂತ್ರ್ಯ ಕಾಣಿತಾ? ಇಲ್ವಲ್ಲ. ಇನ್ನೊಂದು ವಿಚಾರ, ಇವಾಗಿನ ಯುವ ಪೀಳಿಗೆ ಈ ನಡೆಯುತ್ತಿರುವ ಹಾದಿಯನ್ನು ನೋಡಿಕೊಂಡರೆ ಅಬ್ಬಬ್ಬ, ನಿಜಕ್ಕೂ ತುಂಬ ಭಯ ಆಗುತ್ತಿದೆ. ಏಕೆಂದರೆ ಅವರು ಹೋಗುತ್ತಿರುವ ಹಾದಿ, ಆ ಹಾದಿಯ ದಡದಲ್ಲಿರುವ ದೊಡ್ಡ ಸಮುದ್ರ, ಆ ಸಮುದ್ರದಲ್ಲಿ ಅಂತರ್ಜಲ, ವಾಟ್ಸಾಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತ ಆ ಸಮುದ್ರದಲ್ಲಿ ಈಗಿನ ಯುವ ಪೀಳಿಗೆ ಬೀಳುತ್ತಿದೆ. ಎಲ್ಲರೂ ಬೀಳಬೇಕಂತಲ್ಲ, ಆ ಸಮುದ್ರದ ದಂಡೆಯಲ್ಲಿ ನಿಂತುಕೊಂಡು ನಮಗೆ ಬೇಕಾದುದನ್ನು ಮಾತ್ರ ನಾವು ತಕ್ಕೊಂಡು ಮುಂದೆ ಜೀವನ ಸಾಗಿಸಬಹುದು. ಆದರೆ ಅದೇ ಜೀವನ ಎಂದು ಸಮುದ್ರದಲ್ಲಿ ಬಿದ್ದರೆ ಏನಾಗುತ್ತೆ? ಸ್ವಲ್ಪ ನಾವು ಆಲೋಚನೆ ಮಾಡಲೇಬೇಕಾಗಿದೆ. ನಿಜಕ್ಕೂ ನಮ್ಮ ಆಲೋಚನೆಯಲ್ಲಿ ಸ್ವಾತಂತ್ರ್ಯ ಇರಬೇಕು. ನಾವು ಮಾಡುವ ಪ್ರತಿ ಆಲೋಚನೆ ಉತ್ತಮ ಸಮಾಜದ ಕಡೆಗೆ ಕೊಂಡೊಯ್ಯುತ್ತಿರಬೇಕು. ಹಾಗಾಗಿ ಸ್ವಾತಂತ್ರ್ಯವಾದ ಆಲೋಚನೆ ಬದಲಾವಣೆಯ ಮನುಷ್ಯನಾಗಿ ಮಾಡುತ್ತದೆ. ಸ್ನೇಹಿತರೆ, ನಮ್ಮ ಆಲೋಚನೆಗಳನ್ನು ಬದಲು ಮಾಡಿಕೊಳ್ಳೋಣ, ಉತ್ತಮ ಸಮಾಜವನ್ನು ಕಟ್ಟೋಣ. ಆಗ ನಮ್ಮ ದೇಶ, ನಾವು, ನಮ್ಮ ಮನೆ, ನಮ್ಮ ನಮ್ಮ ಮನೆಯವರು, ನಮ್ಮ ಕುಟುಂಬ ಸ್ವಾತಂತ್ರ್ಯವಾಗಿರುತ್ತದೆ. ಅಂತಹ ಸ್ವಾತಂತ್ರ್ಯ ದಿನಾಚರಣೆಗೆ ಈ ದಿನದ ಶುಭಾಶಯಗಳು, ಧನ್ಯವಾದಗಳು.